Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ರಾಬರಿ ಪ್ರಕರಣದಲ್ಲಿ ಗಾಯಾಳು ಶಿವಕುಮಾರ್ಗೆ ಚಿಕಿತ್ಸಾ ವೆಚ್ಚ ಭರಿಸುವ ವಿಚಾರವಾಗಿ ನಿನ್ನೆ Bidar ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ Bidar ಜಿಲ್ಲಾ ಉಸ್ತುವಾರಿ ಸಚಿವ EshwarKhandre, ಈಗಾಗಲೇ ಗಾಯಾಳು ಶಿವಕುಮಾರ್ಗೆ ವೈಯಕ್ತಿಕವಾಗಿ ಸಹಾಯ ಮಾಡಿದ್ದೇನೆ. ಸಿಎಂಎಸ್ ಏಜೆನ್ಸಿಯವರಿಗೆ ಶೋಕಾಸ್ ನೋಟಿಸ್ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೂ ಸೂಚನೆ ನೀಡಿದ್ದೇನೆ. ಗಾಯಾಳು ಶಿವಕುಮಾರ್ ಅವರ ಚಿಕಿತ್ಸೆಯ ಸಂಪೂರ್ಣ ವೆಚ್ಚ ಭರಿಸಬೇಕೆಂದು ತಿಳಿಸಿದ್ದೇನೆ. ವೆಚ್ಚ ಭರಿಸುವಲ್ಲಿ ಕಂಪನಿ ಹೆಚ್ಚು ಕಡಿಮೆ ಮಾಡಿದರೆ ಅವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಎಚ್ಚರಿಕೆ ನೀಡಿದ್ದೇನೆ ಎಂದರು.
ಮೃತರಿಗೆ ಪರಿಹಾರ ಘೋಷಣೆ ಮಾಡಿದರೆ ನಮಗೂ ಕೊಡಬೇಕು.
ನೋಡಿ, ಈಗಾಗಲೇ ನಾನು ವೈಯಕ್ತಿಕವಾಗಿಯೂ ಅವರಿಗೆ ಸಹಕಾರ ಮಾಡಿದ್ದೇನೆ ಆರ್ಥಿಕವಾಗಿ. ಹಾಗೆ ಇವತ್ತು ಆ ಕಂಪನಿಯವರು, ಜಿಲ್ಲಾಧಿಕಾರಿಯವರಿಗೆ ನಾನು ಮಾತನಾಡಿದ್ದೇನೆ. ಆ ಕಂಪನಿಯವರಿಗೆ ಒಂದು ಶೋಕಾಸ್ ನೋಟಿಸ್ ಕೊಡಿ. ಏನು ಇವತ್ತು ಆ ಶೂಟೌಟ್ ನಲ್ಲಿ ಗಾಯಗೊಂಡಿದ್ದಾರೆ, ಅವರಿಗೆ ಸಂಪೂರ್ಣವಾದಂತ ಅವರ ವೆಚ್ಚ ಭರಿಸಬೇಕು ಅಂತ ಹೇಳಿದ್ದೇನೆ. ನಿನ್ನೆನೆ ಅವರ ಏನು ಅಟೆಂಡರ್ ಇದ್ರು, ಅವರ ಪರಿವಾರದವರಿದ್ರು, ಅವ್ರ ಜೊತೆಯಲ್ಲಿ ಮಾತನಾಡಿದ್ದೇನೆ. ಹೀಗಾಗಿ ಯಾರು ಗಾಯಗೊಂಡಿದ್ದಾರೆ, ಗಾಯಗೊಂಡಿದ್ದಾರೆ ಸಂಪೂರ್ಣವಾದಂತಹ ವೆಚ್ಚ ಕಂಪನಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಸರ್ಕಾರ ಆ ವೆಚ್ಚವನ್ನು ಭರಿಸುವಂತ ಕೆಲಸ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳಿ.